ಸಂಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಾ ಇದ್ದ. ಆತ ಶಾರದ ಉತ್ಸವ ನಡೆಯುವಾಗ ತನ್ನ ವಾಹನಗಳನ್ನು ಅವರಿಗೆ ಉಚಿತವಾಗಿ ಕೊಡ್ತಾ ಇದ್ದ. ಕೆಲವೊಮ್ಮೆ ಅವನೇ ಶಾರದಾ ಉತ್ಸವದ ಮೆರವಣಿಗೆಯಲ್ಲಿ ಡ್ರೈವರ್ ಆಗಿ ಹೋಗ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಈ ರಹೀಮನನ್ನು ಕೊಲೆ ಮಾಡಿದನಲ್ಲ ಕೊಲೆಗಾರ ಆರೋಪಿ ದೀಪಕ್, ಆತನ ಮನೆಯ ಗೋಡೆಯಲ್ಲಿ ಕೂಡ ರಹೀಮನು ಕೊಟ್ಟ ಮರಳು ಇದೆ. ಆತನ ತಂದೆಯ ದೇಹದಲ್ಲಿ ರಹೀಮನ ರಕ್ತ ಹರಿದಾಡ್ತಾ ಇದೆ. ಕೊಲೆಯಾಗುವ ಆ ದಿನದಂದು ದಾರಿಯಲ್ಲಿದ್ದ, ನಡೆದು ಹೋಗ್ತಾ ಇದ್ದ ದೀಪಕನ ತಾಯಿ ಮತ್ತು ತಮ್ಮನನ್ನು ಮನೆಗೆ ಕರೆದುಕೊಂಡು ಬಂದು ತಲುಪಿಸಿದ್ದಾನೆ. ಪ್ರೀತಿಯ ಸ್ನೇಹಿತರೆ, ಸಮಾಜದ ಪ್ರಬುದ್ಧ ಬಾಂಧವರೇ, ಕರಾವಳಿ ಸುಂದರ ನಾಡು, ಸೌಹಾರ್ದತೆಯ ಬೀಡು. ಶತಶತಮಾನಗಳಲ್ಲಿ ಉಜ್ವಲವಾದ ಪರಂಪರೆ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಮೈಗೂಡಿಸಿಕೊಂಡು ಮೆರೆದಂತಹ ಐತಿಹಾಸಿಕ ದಾಖಲೆಗಳಿರುವಂತಹ ಒಂದು ನಾಡು. ಸುಂದರವಾದ ಪ್ರಕೃತಿಯ ಕೊಡುಗೆ ಅಪಾರವಾದುದು. ಎಲ್ಲ ರೀತಿಯ ಉಜ್ವಲವಾದ ಬದುಕನ್ನು ಕಟ್ಟಿಕೊಳ್ಳುವ ಅವಕಾಶಗಳು ಧಾರಾಳವಾಗಿ ಈ ಕರಾವಳಿಯಲ್ಲಿದೆ. ಸಮಯ ಬಂದಾಗ ಒಗ್ಗಟ್ಟಾಗಿ ಒಂದಾಗಿ ನಿಂತು ಹೋರಾಡಿದ ಅನನ್ಯವಾದ ಭವ್ಯವಾದ ಐತಿಹಾಸಿಕ ದಾಖಲೆಗಳೂ ಇವೆ. ಇದೆಲ್ಲದರ ಮಧ್ಯೆ ಕರಾವಳಿ ಕೋಮು ದಳ್ಳುರಿಗೆ ಬಲಿಯಾಗ್ತಾ ಇದೆ. ಇದು ದಶಕಗಳಿಂದ ಮುಂದುವರಿದು ಇವಾಗ ಅದರ ಪರಾಕಾಷ್ಠೆಯನ್ನು ತಲುಪಿದೆಯೋ ಅಂತ ಭಾಸವಾಗ್ತಾ ಇದೆ. ಸೇಡಿಗೆ ಸೇಡು, ಸಂಚಿಗೆ ಸಂಚು, ಕೊಲೆಗೆ ಕೊಲೆ, ರಕ್ತಕ್ಕೆ ರಕ್ತ ಅಂತ ಕೆಲವರು ಸೋಷಿಯಲ್ ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ, ಬಹಿರಂಗ ಭಾಷಣಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಭಯಭೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಮತೀಯ ಕ್ಷೋಭೆ ಹರಡುವ, ಅದೇ ರೀತಿ ದ್ವೇಷ ವ್ಯಾಪಕವಾಗಿ ಹರಡುವಂತಹ ಒಂದು ಸಂದರ್ಭ. ಉನ್ಮಾದಕ್ಕೆ, ಉದ್ರೇಕಕ್ಕೆ, ಪ್ರಚೋದನೆಗೆ ಯುವ ಸಮಾಜ ಬಲಿಯಾಗ್ತಾ ಇರುವುದು ತುಂಬ ಖೇದಕರವಾದಂತಹ ಒಂದು ಸಂಗತಿ. ಒಂದು ಗುಂಪು ಸೇರಿಕೊಂಡು ಒಬ್ಬನನ್ನ ಕೊಲೆ ಮಾಡ್ತಾರೆ. ಅದಕ್ಕೆ ಪ್ರತೀಕಾರವಾಗಿ ಮತ್ತೊಂದು ಗುಂಪು ಮತ್ತೊಬ್ಬನನ್ನು ಕೊಲೆ ಮಾಡ್ತದೆ. ಹೀಗೆ ಮುಂದುವರೆದರೆ ಸರಣಿ ಹತ್ಯೆಗಳು ನಡೀತವೆ. ಅನೇಕ ಮಂದಿ ಜೀವ ಕಳ್ಕೊಳ್ತಾರೆ, ನೂರಾರು ಮಂದಿ ಜೈಲು ಸೇರ್ತಾರೆ. ಹಾಗೆ ಮುಸಲ್ಮಾನನಾಗಿರಲಿ, ಹಿಂದೂ ಆಗಿರಲಿ, ಬೇರೊಬ್ಬನಾಗಿರಲಿ, ಅವರ ಉಜ್ವಲವಾದ ಬದುಕಿಗೆ ಅವರೇ ಕೊಳ್ಳಿ ಇಟ್ಟಿರ್ತಾರೆ. ಇದಕ್ಕೊಂದು ಪರಿಹಾರ ಬುದ್ಧಿವಂತರಾದ, ವಿದ್ಯಾವಂತರಾದ, ಪ್ರಬುದ್ಧರಾದ ಕರಾವಳಿಯ ಜನತೆ ಅವಲೋಕನ ಮಾಡಬೇಕಾಗಿದೆ. ಈ ರೀತಿ ಮುಂದುವರೆದರೆ ಎಲ್ಲಿದೆ ಭವಿಷ್ಯ? ಕೊಲೆಗೆ ಕೊಲೆ, ರಕ್ತಕ್ಕೆ ರಕ್ತ ಇದು ಯಾವತ್ತೂ ಪರಿಹಾರವಲ್ಲ, ನ್ಯಾಯವಲ್ಲ, ಧರ್ಮವೂ ಅಲ್ಲ. ಒಬ್ಬನನ್ನು ಒಬ್ಬಾತ ಕೊಲ್ತಾನೆ ಅಥವಾ ಒಂದು ಗುಂಪು ಕೊಲ್ಲುತ್ತದೆ. ಅದಕ್ಕೆ ಬೇರೆಯೊಬ್ಬನನ್ನು ಎಲ್ಲಾದರೂ ಸಿಕ್ಕಾಗ ಕಂಡಾಗ ಹಿಡಿದು ಹಲ್ಲೆ ಮಾಡಿ ಕೊಲ್ಲುವುದಾದರೆ ಯಾವ ನ್ಯಾಯ ಇದು? ಯಾರಿಗೆ ನ್ಯಾಯ ಸಿಕ್ಕಿತು? ಇದಕ್ಕೆ ಪರಿಹಾರ ನಾವು ಹುಡುಕಬೇಕಾಗಿದೆ. ಇಂತಹ ಸಂಗತಿಗಳು ಯಾವತ್ತೂ ಕೂಡ ಸಮಾಜದಲ್ಲಿ ನಡೀಬಾರ್ದು. ಯಾರ ಮನೆಗೂ ಕೂಡ ಈ ದುರವಸ್ಥೆ ಬರಬಾರ್ದು. ಅದು ಹಿಂದೂ ಇರಲಿ, ಮುಸಲ್ಮಾನ ಇರಲಿ, ಇನ್ನೊಬ್ಬನಿರಲಿ. ನಮ್ಮ ಮಕ್ಕಳು, ಈ ಕರಾವಳಿಯ ಎಲ್ಲ ಜಾತಿ ಧರ್ಮದ ಮಕ್ಕಳು ಬೆಳೀಬೇಕು, ವಿದ್ಯಾವಂತರಾಗಬೇಕು, ಉದ್ಯಮ ಮಾಡಿ, ಉದ್ಯೋಗ ಮಾಡಿ, ಸಂಪತ್ತನ್ನು ಗಳಿಸಿ ಸಮಾಜಕ್ಕೆ ಒಂದು ಮಾದರಿಯಾಗಬೇಕು, ನಾಡಿನ ಅಭಿವೃದ್ಧಿಗೆ ಕೊಡುಗೆಗಳನ್ನು ನೀಡಬೇಕು, ಉನ್ನತವಾದ ಪದವಿ ಹುದ್ದೆಯನ್ನು ಅಲಂಕರಿಸಬೇಕು, ಬದುಕನ್ನು ಬಂಗಾರವಾಗಿಸಬೇಕು. ಇದು ಉಜ್ವಲವಾದ ಕರಾವಳಿಯ ಕನಸು. ಆದರೆ ಅದಕ್ಕೆ ಕೊಳ್ಳಿ ಇಡುವಂತಹ ಒಂದು ಮಹಾ ದುರಂತ ಈ ಮತೀಯ ದ್ವೇಷ. ನಾವು ಏನು ಮಾಡಬೇಕಾದದ್ದು? ಒಂದು ಅಪರಾಧ ನಡೆದರೆ ಆ ಅಪರಾಧ ಮಾಡಿದಂತಹ ವ್ಯಕ್ತಿಗೆ ಸೂಕ್ತವಾದ ಶಿಕ್ಷೆ ನೀಡುವಂತೆ ನಾವೆಲ್ಲರೂ ಒಂದಾಗಿ ಹೋರಾಡಬೇಕು. ಅದು ಎಷ್ಟರ ಮಟ್ಟಿಗೆ ಅಂದರೆ, ಯಾವನೂ ಕೂಡ ಮತ್ತೊಮ್ಮೆ ಅಂತಹ ಅಪರಾಧಕ್ಕೆ, ಅದು ಕೊಲೆ ಇರಲಿ, ರಕ್ತಪಾತ ಇರಲಿ, ಬೇರೆ ಸಂಘರ್ಷವಿರಲಿ, ಆ ಕಡೆ ತಿರುಗಿ ನೋಡಬಾರ್ದು. ಆ ರೀತಿಯಲ್ಲಿ ಈ ಮತೀಯ ಗಲಭೆಗಳನ್ನ ಸೃಷ್ಟಿಸುವುದಕ್ಕೋಸ್ಕರ ಷಡ್ಯಂತ್ರಗಳನ್ನ ಮಾಡುವ, ಪ್ರಚೋದನೆಯ ಮಾತುಗಳನ್ನಾಡುವ ಮಂದಿಯನ್ನ ಮಟ್ಟ ಹಾಕಬೇಕು. ನೋಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅನೇಕ ಮಂದಿ ಬರ್ತಾರೆ. ಅವರು ವಿದ್ಯಾವಂತರೇ, ಮಾತ್ರವಲ್ಲ ಉನ್ನತ ಸ್ಥಾನಮಾನವನ್ನು ಪಡೆಯುವವರು. ನಾನು ಇತ್ತೀಚೆಗೆ ಒಂದೆರಡು ವಿಡಿಯೋಗಳನ್ನು ನೋಡಿದೆ. ಅದು ಒಂದು ಚಿಂತಕರೆನಿಸಿಕೊಂಡಂತಹ ಸೂಲಿಬೆಲೆಯದು. ಅದೇ ರೀತಿ ಎರಡನೆಯದು ಪತ್ರಕರ್ತ ಅನಿಸಿಕೊಂಡಿರುವ ಪ್ರತಾಪ ಸಿಂಹರದು. ಏನು ಹೇಳ್ತಾರೆ ನೋಡಿ ಅದರಲ್ಲಿ.
ಅವ್ರಿಗೆ ಗೊತ್ತಿರುವಂಥದ್ದು ಒಂದೇ, ನೀವು ಕಲ್ಲೆಸಿಬೇಕು, ನೀವು ಬೆಂಕಿ ಹಚ್ಚಬೇಕು, ಯಾರನ್ನೋ ಸುಡಬೇಕು. ಅವರಿಗೆ ಸಂವಿಧಾನದ ಮೇಲೆ ಗೌರವ ಇಲ್ಲ, ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ಲ.
ಇನ್ನಾದ್ರೂ ಹಿಂದೂಗಳು ಒಂದಾಗಿ ಮುಸಲ್ಮಾನರ ಜೊತೆ ಭ್ರಾತೃತ್ವ ಅನ್ನೋದು ಸಾಧ್ಯ ಇಲ್ಲ. ಇದೆಲ್ಲ ಮೀಡಿಯಾದಲ್ಲಿ ತೋರಿಕೆಗೆ ಅಷ್ಟೇನೆ. ಮುಸಲ್ಮಾನರು ಯಾವುದೇ ಘಟನೆ ನಡೆದಿದ್ರು ಮುಸಲ್ಮಾನರೆಲ್ಲ ಕೆಟ್ಟವರಲ್ಲ ಅಂತ. ಬಟ್ ಕೆಟ್ಟವರೆಲ್ಲ ಮುಸಲ್ಮಾನರು ಯಾಕಾಗಿರ್ತಾರೆ ಸರ್?
ಇಂತಹ ಭಾಷಣಗಳು ಈ ಸಮಾಜಕ್ಕೆ ಎಷ್ಟು ಒಳಿತನ್ನು ಮಾಡ್ತವೆ? ಯಾವ ಧರ್ಮವನ್ನು ಉದ್ಧಾರ ಮಾಡ್ತದೆ? ಪರಸ್ಪರ ಹಿಂದೂ ಮುಸ್ಲಿಂ ಒಂದಾಗಿ ಬಾಳಲು ಸಾಧ್ಯವೇ ಇಲ್ಲ ಅನ್ನುವ ರೀತಿಯಲ್ಲಿ ಇವರು ಮಾತಾಡ್ತಾರೆ. ಮುಸಲ್ಮಾನರು ಬೆಂಕಿ ಹಚ್ಚುವವರು, ಕಲ್ಲೆಸೆಯುವವರು ಅಂತ ಇಡೀ ಮುಸ್ಲಿಂ ಸಮುದಾಯವನ್ನೇ ಟಾರ್ಗೆಟ್ ಮಾಡುವಂತಹ ಕಾರ್ಯವನ್ನ ಮಾಡ್ತಾರೆ. ಹಾಗೆ ಭ್ರಾತೃತ್ವದಿಂದ, ಬಂಧುತ್ವದಿಂದ ಬದುಕಲು ಇವರೊಂದಿಗೆ ಸಹವಾಸ ಮಾಡಲು ಸಾಧ್ಯವೇ ಇಲ್ಲ ಅಂತ ಇವರು ಹೇಳ್ತಾರೆ. ಇದು ಯಾವ ನ್ಯಾಯ, ಯಾವ ನೀತಿ? ಆದರೆ ಕರಾವಳಿಯ ಮನಸ್ಸು, ಕರ್ನಾಟಕದ ಕರುನಾಡಿನ ಮನಸ್ಸು ಇಲ್ಲ, ಇದಕ್ಕೆಲ್ಲ ಆಸ್ಪದ ಕೊಡುವುದೇ ಇಲ್ಲ. ಇತ್ತೀಚಿನ ಬೆಳವಣಿಗೆ ನೋಡಿ ನೀವು. ಮೊನ್ನೆ ರಹೀಮನ ಹತ್ಯೆ ಆಯಿತು. ಆ ರಹೀಮನ ಬಿಟ್ಟು ಹೋದ ಸಂದೇಶಗಳು ಏನೆಲ್ಲ ಇದೆ ಅಂತ ಗೊತ್ತಾ? ನಿಜವಾಗಿಯೂ ಹೇಳೋದಾದ್ರೆ ರಹೀಮನು ಇಲ್ಲಿ ಬಿಟ್ಟು ಹೋದಂತಹ ಉತ್ತಮವಾದ ತತ್ವಗಳು. ಆತ ಸಮಾಜದೊಂದಿಗೆ ಎಲ್ಲರೊಂದಿಗೆ ಬೆರೆಯುತ್ತಿದ್ದ, ಸೌಹಾರ್ದತೆಯಿಂದ ವರ್ತಿಸುತ್ತಾ ಇದ್ದ, ಎಲ್ಲ ಸಂಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಾ ಇದ್ದ. ಆತ ಶಾರದಾ ಉತ್ಸವ ನಡೆಯುವಾಗ ತನ್ನ ವಾಹನಗಳನ್ನ ಅವರಿಗೆ ಉಚಿತವಾಗಿ ಕೊಡ್ತಾ ಇದ್ದ. ಕೆಲವೊಮ್ಮೆ ಅವನೇ ಶಾರದಾ ಉತ್ಸವದ ಮೆರವಣಿಗೆಯಲ್ಲಿ ಡ್ರೈವರ್ ಆಗಿ ಹೋಗ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಈ ರಹೀಮನನ್ನು ಕೊಲೆ ಮಾಡಿದನಲ್ಲ ಕೊಲೆಗಾರ ಆರೋಪಿ ದೀಪಕ್, ಆತನ ಮನೆಯ ಗೋಡೆಯಲ್ಲಿ ಕೂಡ ರಹೀಮನು ಕೊಟ್ಟ ಮರಳು ಇದೆ. ಆತನ ತಂದೆಯ ದೇಹದಲ್ಲಿ ರಹೀಮನ ರಕ್ತ ಹರಿದಾಡ್ತಾ ಇದೆ. ಕೊಲೆಯಾಗುವ ಆ ದಿನದಂದು ದಾರಿಯಲ್ಲಿದ್ದ, ನಡೆದು ಹೋಗ್ತಾ ಇದ್ದ ದೀಪಕನ ತಾಯಿ ಮತ್ತು ತಮ್ಮನನ್ನು ಮನೆಗೆ ಕರೆದುಕೊಂಡು ಬಂದು ತಲುಪಿಸಿದ್ದಾನೆ ಬೆಳಗ್ಗೆ. ಆತನ ಗುಣ ಎಷ್ಟು ಇದೆ ಅಂತ ಅಳೆಯಬೇಕಾದ್ರೆ ಆ ಊರಿನ ಹಿಂದೂಗಳು, ಬಡಗಬೆಳ್ಳೂರು ಅನ್ನುವ ಗ್ರಾಮ ಪಂಚಾಯತಿನ ಪ್ರಕಾಶ್ ಆಲ್ವಾ, ಬಾಬಣ್ಣ, ಮೋಹನ್ ಶೆಟ್ಟಿ, ಸಾಕೇತ್ ಭಂಡಾರಿ, ಕೃಷ್ಣ ಶೆಟ್ಟಿ, ದೇವಪ್ಪ ಪೂಜಾರಿ ಅಂತ 25 ಮಂದಿ ಹಿಂದೂಗಳು ರಹೀಮನ ಮನೆಗೆ ಹೋಗಿ ತಬ್ಬಿಕೊಳ್ತಾರೆ ತಂದೆಯನ್ನು, ಅಣ್ಣನನ್ನು, ಅಳ್ತಾರೆ, ಕಣ್ಣೀರಿಡ್ತಾರೆ, ಸಾಂತ್ವನ ಹೇಳ್ತಾರೆ, ಪಾಪ ಒಳ್ಳೆಯ ಹುಡುಗ ಅಂತ. ಇದು ಈ ಮಣ್ಣಿನಲ್ಲಿ, ಕರಾವಳಿಯಲ್ಲಿ, ಕರುನಾಡಿನಲ್ಲಿ ಸೌಹಾರ್ದತೆಯನ್ನು ಜೀವಂತವಾಗಿ ಇಡುವಂತಹ ಸಂಗತಿಗಳಾಗಿವೆ. ಯಾವುದೋ ಒಂದು ಕ್ಷಣದ ಯಾರೋ ಬಿತ್ತಿದ ವಿಷ ಬೀಜದ ವರ್ತುಲದಲ್ಲಿ ಸೇರಿ ಏನೆಲ್ಲ ಅನಾಹುತಗಳನ್ನ ಮೈ ಮೇಲೆ ಎಳೆದುಕೊಳ್ತಾರೆ. ಕೊಂದವನು ಏನು ಬಚವಾಗ್ತಾನ? ಸತ್ತವನು ಸತ್ತ, ಆದರೆ ಕೊಂದವನು ಅವನ ಬದುಕನ್ನೇ ಬರ್ಬಾದ್ ಮಾಡ್ತಾನೆ. ಅವನ ಕುಟುಂಬ ಕಣ್ಣೀರಿನಲ್ಲಿ ಮುಳುಗುತ್ತೆ. ಎರಡು ಕುಟುಂಬಗಳು ಕೂಡ ಜೀವನ ಪರ್ಯಂತ ಇದನ್ನ ಅನುಭವಿಸಬೇಕಾಗುತ್ತೆ. ಆದ್ದರಿಂದ ನಾವು ಯಾವತ್ತೂ ಕೂಡ ಕೋಪದ ಕೈಗೆ ಬುದ್ಧಿಯನ್ನು ಕೊಡದೆ ಬುದ್ಧಿವಂತಿಕೆಯಿಂದ ನಾವು ವರ್ತಿಸಬೇಕಾಗಿದೆ. ಮೊನ್ನೆ ತಾನೇ ಶುಕ್ರವಾರ ಅಲ್ಲಿ ಮೊಂಟೆಪದವು ಅನ್ನುವ ಆ ಒಂದು ಪ್ರದೇಶದಲ್ಲಿ ಮಳೆ ಧಾರಾಕಾರವಾಗಿ ಸುರಿದಾಗ ಗುಡ್ಡೆ ಜರಿದು ಒಂದು ಮನೆ ಮಣ್ಣಿನ ಒಳಗೆ ಹೊತ್ತು ಹೋಯಿತು. ಮಣ್ಣಿನ ಒಳಗೆ ಸೇರಿದಂತಹ ಕುಟುಂಬವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಎಲ್ಲರೂ ಸೇರಿದರು. ಹಿಂದೂಗಳು, ಮುಸಲ್ಮಾನರು ಎಲ್ಲರೂ ಸೇರಿದರು. ಅಲ್ಲಿಯ ಹಿಂದೂಗಳು ಹೇಳ್ತಾರೆ, ಶುಕ್ರವಾರದಂದು ಮಸೀದಿಗೆ ಹೋಗದೆ 200-300 ಮಂದಿ ನಮ್ಮ ಊರಿಗೆ, ನಮ್ಮ ಕೇರಿಗೆ ಬಂದು ಇಲ್ಲಿ ಬೇಕಾದ ರಕ್ಷಣೆಯನ್ನ ಮಾಡಿದರು, ಜೀವನ ಉಳಿಸಿದರು, ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಂಡರು ಅಂತ.
ನಾವು ಆಸಿಫ್ ಮತ್ತು ಜಮೀಲ್ ನಾವೆಲ್ಲ ಕೂಡಿ ಅವರ ಕಾಲನ್ನು ನಾವು ತೆಗೆದು ಆದಷ್ಟು ಬೇಗ ನಾವು ಅವರನ್ನು ನಿತ್ಯ ಹಾಸ್ಪಿಟಲ್ಗೆ ಒಂದು ಕಾರಲ್ಲಿ ಅವರನ್ನು ಕಳಿಸಿದ್ವು. ಆಮೇಲೆ ಅಲ್ಲಿಯ ಮಸೀದಿಗೆ ಒಂದು ವಿಷಯ ತಿಳಿಸಿ ಎಲ್ಲೇ ಅಲ್ಲಿಂದ ಒಂದು 300-200 ಜನ ಬಂದರು. ಬಂದು ಇಲ್ಲಿ ಆದಷ್ಟು ನಾವು ಅವರನ್ನು ತೆಗೆಯಲಿಕ್ಕೆ ಪ್ರಯತ್ನ ಮಾಡಿದರು ನಮ್ಮ.
ಅದೇ ರೀತಿ ಇವತ್ತು ವಿಶೇಷವಾಗಿ ಮುಸಲ್ಮಾನರಿಗೆ ಜುಮಾ ಅಥವಾ ಫ್ರೈಡೆ ನಮಾಜಿನ ಸಮಯ. ಈ ಸಮಯದಲ್ಲಿ ಇಲ್ಲಿ ಇದ್ದಂತಹ ಬೆಳಿಗ್ಗೆ 4 ಗಂಟೆಗೆ ಬಂದವರು ಇಲ್ಲಿವರೆಗೆ NDRF ಅವರೊಂದಿಗೆ, CRF ರೊಂದಿಗೆ ಸಂಪೂರ್ಣವಾದ ಸಹಕಾರವನ್ನು ಅವರು ಮಾಡುತ್ತಾ ಇದ್ದಾರೆ.
ಇದಲ್ಲವೇ ನಮ್ಮ ಸೌಹಾರ್ದತೆಯ ಅಡಿಪಾಯ. ಇದನ್ನ ನಾವು ದುರ್ಬಲವಾಗದಂತೆ ನೋಡಿಕೊಳ್ಬೇಕಾಗಿದೆ. ಅದೇ ರೀತಿ ದ್ವೇಷ ಭಾಷಣ ಮಾಡುವ, ಉದ್ರೇಕಿಸುವ, ಮತೀಯ ಗಲಭೆಯನ್ನ ಸೃಷ್ಟಿ ಮಾಡುವಂತಹ ಮಂದಿಯನ್ನ ನಾವು ಬದಲಿಸಬೇಕಾಗಿದೆ. ಇದನ್ನೆಲ್ಲ ನೋಡಿಕೊಂಡು ಅವರು ಬದಲಾಗುವುದಿಲ್ಲ ಎಂದಾದರೆ ಅವರಿಗೆ ಸೂಕ್ತ ಕ್ರಮವನ್ನ ಜರುಗಿಸಬೇಕು. ಇನ್ನೂ ಒಂದು ಸಂಗತಿಯನ್ನ ಮಾಡಬಹುದು. ಅದೇನೆಂದರೆ, ನಮ್ಮ ದೇಶದಲ್ಲಿ, ನಮ್ಮ ಮಣ್ಣಲ್ಲಿ ವ್ಯಾಪಕವಾಗಿ ಸೌಹಾರ್ದತೆಯ, ಮಾನವೀಯತೆಯ ಬೇರುಗಳು ಆಳವಾಗಿ ಇಳಿದು ಹೋಗಿದೆ. ವಯನಾಡಿಗೆ ಇವರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು. ಅಲ್ಲಿರುವ ಕೆಲವೊಂದು ಪ್ರದೇಶಗಳನ್ನ ತೋರಿಸ್. ವಯನಾಡಿನಲ್ಲಿ ರಾತ್ರಿ ಹಗಲಾಗುವಾಗ ಕೊಚ್ಚಿ ಹೋದ ಊರುಗಳು, ನೂರಾರು ಜೀವಗಳು, ಸಾವಿರಾರು ಕುಟುಂಬಗಳು ಬೀದಿ ಪಾಲಾದವು. ಅವರಲ್ಲಿ ಕೆಲವರು ಬದುಕಿ ಉಳಿದರು, ಮತ್ತೆ ಕೆಲವರ ಅವಶೇಷಗಳು ಸಿಕ್ಕವು. ಪೂರ್ಣ ದೇಹ ಸಿಕ್ಕದ್ದು ಕಮ್ಮಿ. 10-27 ಮಂದಿಯ ದೇಹದ ಪರಿಚಯವೇ ಸಿಗಲಿಲ್ಲ. ಹಿಂದುವೋ, ಮುಸಲ್ಮಾನೋ, ಕ್ರೈಸ್ತನೋ ಯಾರಿಗೂ ಗೊತ್ತಾಗ್ಲಿಲ್ಲ. ಮತ್ತೆ ಕೆಲವು ಅಂಗಾಂಗಗಳು ಸಿಕ್ಕವು. ಏನ್ ಮಾಡಿದರು ಅಲ್ಲಿ? ಕಟ್ಟ ಕಡೆಗೆ ಪುತ್ತುಮಲ ಅನ್ನುವಂತಹ ಒಂದು ಜಾಗದಲ್ಲಿ, ವಿಶಾಲ ಮೈದಾನದಲ್ಲಿ ಗುಂಡಿ ತೋಡಿದರು. ಒಂದೊಂದು ಗುಂಡಿಯಲ್ಲಿ ಪಾರ್ಥಿವ ಶರೀರಗಳನ್ನ, ಅಂಗಾಂಗಗಳನ್ನ ಇಟ್ಟು ಅವರು ದಫನ್ ಮಾಡಿದ್ರು. ಅದರ ಮೇಲೆ ಕಲ್ಲು ಹಾಕಿದ್ರು. ಹೆಸರು ಬರೆದಿಡಲು ಹೆಸರು ಗೊತ್ತಿಲ್ಲ, ಜಾತಿ ಬರೆದಿಡಲು ಜಾತಿ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ. ಅಲ್ಲಿ ಬರೀ ಅಂಕೆಗಳು ಮಾತ್ರ, 1, 2, 3, A, B, C ಈ ರೀತಿಯಲ್ಲಿ. ಆ ಸಂದರ್ಭದಲ್ಲಿ ಯಾರು ಯಾರಿಗೆ ಪ್ರಾರ್ಥನೆ ಮಾಡ, ಸರ್ವಧರ್ಮ ಪ್ರಾರ್ಥನೆಯಾಗಿತ್ತು ಅಲ್ಲಿ ನಡೆದದ್ದು. ಇದೆಲ್ಲವೂ ಕೂಡ ನಮ್ಮೆಡೆಯಲ್ಲಿ ನಡೆಯುವ ಘಟನೆಗಳು. ಇದರಿಂದೆಲ್ಲ ನಾವು ಪಾಠ ಕಲಿತುಕೊಂಡು ನಮ್ಮ ಪೂರ್ವ ಹಿರಿಯರಿಂದ ಪಡೆದಂತಹ ಸೌಹಾರ್ದತೆಯ ಅನನ್ಯವಾದ ಆ ಪರಂಪರೆ, ಆ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕಾಗಿ. ಎಣ್ಣೆ ಹೊಯ್ಯಮ್ಮ ದೀಪಕ್ಕೆ ಬತ್ತಿ ಬತ್ತುತ್ತಿದೆ, ಬೆಳಕು ಬಾಡುತ್ತಿದೆ, ಕತ್ತಲೆ ಮುಂದೆ ಮುಂದೊತ್ತುತ್ತಿದೆ ಅನ್ನುವ ರೀತಿಯಲ್ಲಿ ಬೆಳಕಿನೆಡೆಗೆ ಸಾಗುವ ಪ್ರಯತ್ನ ನಾವು ಮಾಡಬೇಕಾಗಿದೆ. ಸೌಹಾರ್ದತೆಯನ್ನ ನಾವಿಲ್ಲಿ ಕಟ್ಟಿ ಬೆಳೆಸಬೇಕಾಗಿದೆ. ದ್ವೇಷ ಭಾಷಣಗಳನ್ನ ಮಾಡುವ, ಮತೀಯ ಗಲಭೆಯನ್ನ ಸೃಷ್ಟಿಸುವ ಮಂದಿಯನ್ನ ಮಟ್ಟ ಹಾಕುವ ಪ್ರಯತ್ನವಾಗಿ ಸರ್ಕಾರವನ್ನು ಒತ್ತಾಯಿಸುವ, ಸರ್ಕಾರವನ್ನು ಪ್ರಶ್ನಿಸುವ ಕಾರ್ಯವನ್ನು ಕೂಡ ನಾವು ಮಾಡಬೇಕು. ಅಪರಾಧಿಗಳಿಗೆ ಸೂಕ್ತ ಶಿಕ್ಷೆ, ಹಾಗೆಯೇ ಸಮಾಜದ ಸುಭದ್ರತೆಯನ್ನು ಕಾಪಾಡಬೇಕಾದ ಸರ್ಕಾರ ಅದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡದೆ ಹೋದಾಗ ಅದಕ್ಕೂ ಕೂಡ ಬುದ್ಧಿ ಕಲಿಸುವಂತಹ ಪ್ರಯತ್ನ ನಾವು ಮಾಡಬೇಕು. ಹೀಗೆ ಮುಂದೆ ನಾವು ಸಾಗೋಣ. ಒಟ್ಟಿನಲ್ಲಿ ದ್ವೇಷ ಭಾಷಣಗಳು, ಮತೀಯ ವೈಷಮ್ಯವನ್ನು ಸೃಷ್ಟಿಸುವ, ಭಾವನೆಗಳನ್ನು ಕೆದಕುವ, ಕೆರಳಿಸುವ ಎಲ್ಲರ ಮಾತನ್ನು ಸಮಾಜ ತಿರಸ್ಕರಿಸುತ್ತದೆ ಅನ್ನೋದನ್ನು ಕೂಡ ನಾವಿಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರಾವಳಿ.